ಸನ್ಮಾನ್ಯ ಶ್ರೀ IPD ಸಾಲಪ್ಪನವ್ರಿಗೆ ಒಂದು ಎರಡು ಅವಕಾಶ ಕೊಟ್ಟರು. ಆದರೆ ಆ ನಂತರ ನಮ್ಮ ಜನಾಂಗಕ್ಕೆ ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಆಗಲಿ ಬೇರೆ ಪಕ್ಷದಲ್ಲಿ ಕೂಡ ನಮಗೆ ರಾಜಕೀಯ ಪ್ರಾತಿನಿಧ್ಯಗಳು ಸಿಕ್ಕಿಲ್ಲ. ರಾಜ್ಯದಲ್ಲಿ CM ಬದಲಾವಣೆ ಅನ್ನೋದು ಕೂಗು ಸುದ್ದಿ ಬರ್ತಾ ಇದೆ ಎಲ್ಲ ಕಡೆನೂ. ನಾವು ನಮ್ಮ ಹಿರಿಯ ನಾಯಕರು, ಮತ್ಸದಿಗಳು, ಯಾವುದು ಕಲಂಕ ಇಲ್ದಿರ ಚುನಾವಣೆಯಲ್ಲಿ ಗೆದ್ದು ಬರ್ತಾ ಇರುವಂತ ಯಾರಾದ್ರೂ ಒಬ್ಬ ನಾಯಕರನ್ನ ನಾವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಯಾಕೆ ನೋಡಬಾರ್ದು ಅನ್ನೋದು ನಾವು ಕೂಡ ಎಲ್ಲ ಪೌರಕಾರ್ಮಿಕ ಸಂಘ ಈಗಾಗಲೇ ಒಂದು ತಿಂಗಳಿಂದ ಕೂಡ ನಾವು ಇವಾಗ ಮತ್ತು ಸಣ್ಣ ಉದ್ಯಮಿಗಳ ಮಂತ್ರಿಗಳಾಗಿದ್ದಾಗ ಅನೇಕ ಜನಗಳಿಗೆ ಉದ್ಯಮಗಳನ್ನು ಸ್ಥಾಪಿಸಿ ನಿರುದ್ಯೋಗಿಗಳಿಗೆ ಉದ್ಯೋಗಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಎಷ್ಟೋ ಜನ ರೈತರಿಗೆ ಅವ್ರಿಗೆಲ್ಲನೂ ಒಳ್ಳೆಯದು ಆಗಿದೆ. ಅದು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಂತ ಒಳ್ಳೆಯ ಹೆಸರು ಇದೆ. ಇಂಥವರು ಈಗ ನಮ್ಮ ಅಥವಾ ನಮ್ಮ ಎಡಗೈ ಸಮುದಾಯಕ್ಕೆ ಇಡೀ ರಾಜ್ಯದಲ್ಲಿ ಅವರೊಬ್ಬರೇ ನಾಯಕರು. ಈಗ ಅಂಥವರು ಯಾರೂ ಇಲ್ಲ ಇಲ್ಲ, ಅವ್ರಿಗೂ ಕೂಡ ಅಂಥದ್ದು ಕೊಟ್ಟಿದ್ದಾರೆ. ಈಗ ನಾವು ಅದಕ್ಕೂ ಕೂಡ ಸಹಿಸ್ಕೊಂಡಿದ್ದೀವಿ. ಈಗ ಬದಲಾವಣೆಗಳು ಬರ್ತಾ ಇದೆ. ನಾವು ನಮ್ಮ ಮುನಿಯಪ್ಪ ಸಾಹೇಬ್ರನ್ನ ಉನ್ನತ ಹುದ್ದೆಯಲ್ಲಿ ಅವ್ರು ನೋಡ್ಬೇಕಂತ ನಾವು ಒಂದು ನಮ್ಮ ಜನಾಂಗ ಆಸೆ ಆಕಾಂಕ್ಷೆ ಇಟ್ಕೊಂಡಿದ್ವಿ. ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆಗಿದೆ. ನಾವು ಒಂದು ತಿಂಗಳಿಂದ ಕೂಡ ನಮ್ಮ ಪೌರಕಾರ್ಮಿಕ ಸಂಘಟನೆಗಳಲ್ಲಿ ನಾವೆಲ್ಲ ಚರ್ಚೆ ಮಾಡಿ ತಮ್ಮ ಮಾಧ್ಯಮ ಮಿತ್ರಗಳಿಗೆ ತಮಗೆಲ್ಲ ತಿಳಿಸ್ಬೇಕಂತೇಳಿ ಒಂದು ತಿಂಗಳಿಂದ ನಾವು ಸತತವಾಗಿ ನಮ್ಮ ಪೌರಕಾರ್ಮಿಕ ಕೇರಿಗಳಲ್ಲಿ, ನಮ್ಮ ಪೌರಕಾರ್ಮಿಕ ಸಂಘಟನೆಗಳಲ್ಲಿ ನಾವೆಲ್ಲ ಚರ್ಚೆ ಮಾಡಿ ಇದನ್ನು ರಾಜ್ಯಕ್ಕೆ ನಾವು ಮುಟ್ಟಿಸ್ಬೇಕು ಅಂತೇಳಿ ಇವತ್ತು ಕಾರ್ಯಕ್ರಮ ಹಾಕ್ಕೊಂಡಿದ್ವಿ. ಅದರಂತೆ ಅವ್ರನ್ನ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿ ಅವ್ರನ್ನ ಮಾನ್ಯ AICC ವರಿಷ್ಠರಾದ ಮೇಡಮ್ ರವ್ರನ್ನ ರಾಹುಲ್.
ಆಗ ಕೋರ್ಟ್ಗಳ ಕೆಲಸ ಮುಗಿಸ್ಕೊಂಡ್ಬಂದು ನಮ್ಮ ಸಂಘದ ಕಚೇರಿಗಳಿಗೆ ಬರ್ತಿದ್ರು. ಪೌರ ಕಾರ್ಮಿಕರ ಯೋಗಕ್ಷೇಮಗಳನ್ನು ನಮ್ಮಿಂದ ತಿಳ್ಕೊತಿದ್ರು. ಕಾರ್ಮಿಕರ ಏನು ಅವರಿಗೆ ಅನ್ಯಾಯ ಆಗ್ತಿದೆ, ಅವ್ರಿಗೆ ಯಾವ ರೀತಿ ನ್ಯಾಯವನ್ನ ಒದಗಿಸಿಕೊಡ್ಬೇಕು ಅನ್ನೋದನ್ನ ಆಗಿನ ಕಾಲದಲ್ಲಿ ಸರ್ಕಾರ ಗಮನವನ್ನು ಸೆಳೆಯುತ್ತಿದ್ರು. ಅಂತವರಿಗೆ ಅವರು ಸುಮಾರು 7 ಬಾರಿ ಕೋಲಾರದ ಲೋಕಸಭಾ ಸದಸ್ಯರಾಗಿದ್ದರು.
ಕೇಂದ್ರದ ಮಂತ್ರಿಯಾಗಿಯೂ ಕೆಲಸ ಮಾಡಿದ್ದಾರೆ. ಈಗ ನಮ್ಮ ಕರ್ನಾಟಕ ರಾಜ್ಯದ ಆಹಾರ ಮತ್ತು ನಾಗರಿಕ ಮಂತ್ರಿಗಳಾಗಿದ್ದಾರೆ.
ನಮ್ಮ ಅಜ್ಜ ತಾತಂದ್ರ ಕಾಲದಿಂದಲೂ ನಾವು ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಯಾರು ಮತ ಮಾಡಿಸು ಕಾಂಗ್ರೆಸ್ ಅಂತ ಬರ್ತಾ ಇದೀವಿ ಹೊರತು ನಮ್ಮ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕೆ.ಎಚ್. ಮುನಿಯಪ್ಪ ಅಂತ ಅವರಿಗೆ ಬರೀ ಆಹಾರ ನಾಗರಿಕ ಸರಬರಾಜು ಕೊಟ್ಟುದು ಮೊದಲನೇದು ತಪ್ಪು ಅಂತ ನನ್ನ ಭಾವನೆ. ಎಲ್ಲ ಇಲಾಖೆಗಳಲ್ಲಿ ಸಾಕಷ್ಟು ಇಲಾಖೆ ಹೇಳಿದ್ರು, ಬೇರೆ ಬೇರೆ ಬೇರೆಗಳಿರ್ತಕ್ಕಂಥ ನಮ್ಮ ಬಲಗೈ ಸಹೋದರರು ಅವರುಗಳಿಗೆ ಒಳ್ಳೆಯ ಉನ್ನತ ಹುದ್ದೆಗಳನ್ನು ನೀಡಿ ನಮ್ಮ.
ವೇದಿಕೆ ಮೇಲೆ ಎಲ್ಲ ಮಾತಾಡಿದ್ದಾರೆ. ಸ್ನೇಹಿತರೆ, ನಮ್ಮ ಡಿಮ್ಯಾಂಡ್ ಇಷ್ಟೇ, ಯಾವಾಗಲೂ ನಮಗೆ ಮಾತ್ರನೇ ಮೋಸ, ಎಲ್ಲದರಲ್ಲಿ ನಮಗೆ ಮೋಸ. ಆದ ಕಾರಣದಿಂದ ನಾನು ನಮ್ಮ ತಾಯಿನ ಕೇಳಿದೆ, ಅಮ್ಮ ಓಟ್ ಯಾರಿಗಮ್ಮ ಹಾಕಿದ್ಯಾ ಅಂತ. ಕೈ ತೋರಿಸ್ತಲ್ಲ ಅವಳು. ಅದಕ್ಕೆ ಇದೊಂದು ಮಾತ್ರನೇ ಗೊತ್ತು. ಆವತ್ತಿಂದ ಇವತ್ತುವರೆಗೂ ನಮ್ಮ ಜನಾಂಗ ಹಂತಹಂತವಾಗಿ ನಾವು ಪೌರ ಕಾರ್ಮಿಕರನ್ನ ಸಿಟಿ ಕ್ಲೀನ್ ಮಾಡೋದನ್ನ ನಿಲ್ಲಿಸ್ತೀವಿ, ಇದು ಸತ್ಯ. ಇವತ್ತು ಒಂದಿನ ಬೆಂಗಳೂರು ನಗರ ಆಯ್ತು, ಮತ್ತೊಂದು ಇಡೀ ಕರ್ನಾಟಕದಲ್ಲೇ ಇದನ್ನ ಅಬ್ಬರಿಸ್ಬಿಟ್ಟು ಎಲ್ಲ ಕಡೆ ಕೆಲಸ ಸ್ಟಾಪ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ನಾವು ಇದನ್ನೇನಾದ್ರೂ ಮಾಡ್ಲಿಲ್ಲ ಅಂದ್ರೆ ಖಡಾಖಂಡಿತವಾಗಿ ಈ ಗ್ಯಾರಂಟಿ, ಈ ಕೆಲಸ ಮಾಡೋದು ಗ್ಯಾರಂಟಿ. ನಮಗೂ ಮೋಸ ನಡೆದಿದೆ, ಅದು ನ್ಯಾಯ ಕೊಡಬೇಕು ಅಂತ ಹೇಳಿದ್ದೀವಿ.
ನಾವು ಕ್ಲೈಮ್ ಮಾಡ್ತಾ ಇರೋಂಥದ್ದು ಅವರ ಅರ್ಹತೆ ಮತ್ತು ಸೀನಿಯಾರಿಟಿ ಮೇಲೆ. ಕೆ.ಎಚ್. ಮುನಿಯಪ್ಪನವರು ಇಡೀ ರಾಜ್ಯದಲ್ಲಿರುವಂಥ ನಾಯಕರಲ್ಲಿ ಸೀನಿಯರ್ ಇದ್ದಾರೆ, ಅರ್ಹತೆ ಇದ್ದಾರೆ. 7 ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. 2 ಸಾರಿ ಕೇಂದ್ರ ಸಚಿವರಾಗಿದ್ದಾರೆ. ಈಗ ಕರ್ನಾಟಕ ಸಂಪುಟದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಹಿರಿತನದ ಮೇಲೆ ಎಲ್ಲ ಜನಾಂಗದವ್ರನ್ನ ಒಟ್ಟಿಗೆ ಕೊಂಡೊಯ್ಯುವಂಥ ಒಂದು ಅರ್ಹತೆ ಮೇಲೆ ಕೆ.ಎಚ್. ಮುನಿಯಪ್ಪ ಸಾಹೇಬರಿಗೆ ಕೊಡಿ ಅಂತ ಒಂದು. ಎರಡನೇದು, ಸ್ವತಂತ್ರ ಬಂದಾಗ್ಲಿಂದಲೂ ಕೂಡ ದಲಿತರಿಗೆ ಕರ್ನಾಟಕದಲ್ಲಿ CM ಆಗುವಂಥ ಅವಕಾಶ ಇದುವರೆಗೂ ಕಲ್ಪಿಸ್ಕೊಟ್ಟಿಲ್ಲ. ಅದು ಎಲ್ಲ ಪಕ್ಷಗಳಿಂದಲೂ ಅದು ಅನ್ಯಾಯ ಆಗಿದೆ. ಅದಕ್ಕೆ ಈಗ ಅಂತ ಅವಕಾಶ ಒದಗಿ ಬಂದಿದೆ. 101 ಪರಿಶಿಷ್ಟ ಜಾತಿಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂಥದ್ದು ಮಾದಿಗ ಜನಾಂಗ. ಆ ಮಾದಿಗ ಜನಾಂಗದ ಸರ್ವೋಚ್ಚ ನಾಯಕರಾಗಿ ಕೆ.ಎಚ್. ಮುನಿಯಪ್ಪ ಅವರು ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಒಗ್ಗಟ್ಟಿಂದ ಇದ್ದಾರೆ. ಅಂಥವರಿಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟರೆ ಒಂದು ದಲಿತರಿಗೆ ಒಂದು ಅವಕಾಶ ಕೊಟ್ಟಂತಾಗುತ್ತೆ, ಹಿರಿಯರಿಗೊಂದು ಅವಕಾಶ ಕೊಟ್ಟಂತಾಗುತ್ತೆ. ಆ ತುಳಿತಕ್ಕೊಳಗಾದ ಸಮುದಾಯ ಮುನ್ನೆಲೆಗೆ ಬಂದಂಗಾಗುತ್ತೆ, ಶೋಷಿತ ಸಮುದಾಯ ಮುನ್ನೆಲೆಗೆ ಬಂದಂಗಾಗುತ್ತೆ ಅಂತೇಳಿ ನಾವೆಲ್ಲರೂ ಕೂಡ ಇಡೀ ರಾಜ್ಯಾದ್ಯಂತ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಹವಾ ಕ್ರಿಯೇಟ್ ಆಗಿದೆ. ಈಗ ಟ್ವಿಟ್ಟರ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್, ವಾಟ್ಸಪ್ ಎಲ್ಲ ಕಡೆ DP ಹಾಕೋರ ಮೂಲಕ ಯುವಕರಿಂದ ಹಿಡಿದು ಹಿರಿಯರವರೆಗೂ ಎಲ್ಲ ಪಕ್ಷದ ಮುಖಂಡರು ಕೂಡ, ದಲಿತ ಮುಖಂಡರು ಎಲ್ಲರೂ ಕೂಡ ಇವತ್ತು ಪಕ್ಷಾತೀತವಾಗಿ ಕೆ.ಎಚ್. ಮುನಿಯಪ್ಪ ಇದು ಜಾರಿ ಆಗಬೇಕು ಅಂತೇಳಿ ಎಲ್ಲರ ಮೇಲೆ ಒತ್ತಡ ತಂದು ಆ ಜಾರಿಗೊಳಿಸಿದ್ರು. ಅದು ಪೂರ್ಣ ಪ್ರಮಾಣದಲ್ಲಿ ಜಾರಿಯಾಗಿಲ್ಲ. ಎಲ್ಲರ ಆ ಕ್ಯಾಬಿನೆಟ್ಗಳಲ್ಲಿ ಚರ್ಚೆ ಮಾಡ್ತಿರೋದ್ರಿಂದ ಕೆಲವರು ನಮಗೆ ಗಮನಕ್ಕೆ ಬಂದಿರುವಂಥದ್ದು ಒಂದು ಕುತಂತ್ರವನ್ನು ಮಾಡಿ ಇವರನ್ನ ಸಚಿವ ಸಂಪುಟದಿಂದ ಕೈ ಬಿಟ್ಟು ಇವರ ಮಗಳನ್ನ ತಂದು ಸಚಿವ ಸಂಪುಟದಲ್ಲಿ ಕುಂಡಿಸ್ಕೊಂಡ್ಬಿಟ್ರೆ ಈ ಒಳ ಮೀಸಲಾತಿ ಇನ್ನೊಂದಷ್ಟು ದಿನ ಎಳ್ಕೊಂಡು ಹೋಗ್ಬೋದು ಅನ್ನೋಂಥ ಕುತಂತ್ರ ಕೂಡ ನಡೀತಾ ಇದೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಅವ್ರದ್ದು ಕೋಲಾರ ಜಿಲ್ಲೆ ಅವರು ರೂಪಕಲಾ ಶಶಿಧರ್ ಅವರು ಅವ್ರಿಗೆ ಮಂತ್ರಿ ಸ್ಥಾನ ಕೊಡೋದು ಕೊಡಲಿ, ಇವರ ಹಿರಿತನದ ಮೇಲೆ ಈಗಾಗಲೇ ಮಂತ್ರಿ ಸ್ಥಾನ ಕೊಟ್ಟಿದ್ರೆ ಇವರಿಗೆ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ಇಂಥ ಕುತಂತ್ರಗಳಿಗೆ ಏನಾದರೂ ಒಳಗಾದರೆ ಅಥವಾ ಏನಾದರೂ ಇವರಿಗೆ ಅನ್ಯಾಯ ಮಾಡಬೇಕು ಅಂದರೆ ಇಡೀ ಸಮುದಾಯ ಬೆಂಕಿ ಚೆಂಡಾಗುತ್ತೆ. ಈ ಬಾರಿ ಕರ್ನಾಟಕ ರಾಜ್ಯ ಅದು ಹೇಳೋದಂತಲ್ಲ, ಭಾಳ ದೊಡ್ಡ ಪ್ರಮಾಣ. ಗಾಂಧಿ ಸರ್ ಹತ್ರ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರನ್ನ ಖುದ್ದು ಭೇಟಿಯಾಗಿದ್ದೀವಿ ಒಂದು ತಂಡ, ನಮ್ಮ ಮಂತ್ರಿಗಳು, ಮಾಜಿ ಮಂತ್ರಿಗಳು ಕೂಡ ಖರ್ಗೆ ಸಾಹೇಬ್ರನ್ನ ಭೇಟಿಯಾಗಿ ಮಾತಾಡಿದ್ದಾರೆ. ಮತ್ತು ವೇಣುಗೋಪಾಲ್ ಸಾಹೇಬ್ರನ್ನ, ಸುರ್ಜೇವಾಲ ಅವ್ರನ್ನ, ಎಲ್ಲ ಹಿರಿಯ ಹೈಕಮಾಂಡ್ ಇರುವಂಥ ಎಲ್ಲರನ್ನು, ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿಯಾಗಲಿಕ್ಕೆ ಮೊನ್ನೆ ಸಿದ್ದರಾಮಯ್ಯನವರು ಕೂಡ ದೊಡ್ಡ ಮನಸ್ಸು ಮಾಡಬೇಕು. ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರುವಂಥವ್ರು, ಅವರು ಅಹಿಂದ ವರ್ಗದಿಂದ ಬಂದಿರುವಂಥವ್ರು, ಶೋಷಿತ ಸಮುದಾಯದಿಂದ ಅವರು ಕೂಡ ಬಂದಿರುವಂಥವ್ರು. ಅವರು ಒಂದು ದೊಡ್ಡ ಮನಸ್ಸು ಮಾಡಿ ಕೆ.ಎಚ್. ಮುನಿಯಪ್ಪನವರಿಗೆ ಮುಖ್ಯಮಂತ್ರಿ ಸ್ಥಾನ ಮಾಡಬೇಕು. ನಾನು ಈ ಮಾದಿಗ ಸಂಘಟನೆಗಳ ಒಕ್ಕೂಟದ ರಾಜ್ಯ ಕೋಆರ್ಡಿನೇಟರ್ ಕೆಲಸ ಮಾಡ್ತೀನಿ.